ಪ್ರಿಯಾಂಕಾ ಖರ್ಗೆ ಅವರು ಆರ್ ಎಸ್ ಎಸ್ನ ಪ್ರತಿನಿತ್ಯದ ಶಾಖೆಗಳಿರ್ಬೋದು ಅವರೆಲ್ಲ ಚಟುವಟಿಕೆಗಳಿರ್ಬೋದು ಅದನ್ನು ಸರ್ಕಾರಿ ಶಾಲೆಗಳ ಆವರಣ ಇರ್ಬೋದು ಅನುದಾನಿತ ಶಾಲೆಗಳ ಆವರಣ ಇರ್ಬೋದು ಸರ್ಕಾರಿ ಜಾಗಗಳಿರ್ಬೋದು ಸರ್ಕಾರದ ಸ್ವಾಯತ್ತದಲ್ಲಿರುವಂಥ ಯಾವುದೇ ಸ್ಥಳಗಳಲ್ಲಿ ಎಲ್ಲೂ ಕೂಡ ಅವಕಾಶವನ್ನು ಕೊಡಬಾರ್ದು ಅದಕ್ಕೆ ನಿಷೇಧವನ್ನು ಹೇರಬೇಕು ಅಂತ ಪತ್ರವನ್ನು ಬರೆದಿದ್ದಾರೆ ಅದಕ್ಕೆ ಮುಖ್ಯಮಂತ್ರಿಗಳು ಕೂಡ ಸಹಜವಾಗಿ ಪೂರಕವಾಗಿ ಸ್ಪಂದಿಸಿ ಕ್ರಮ ಜರುಗಿಸಿ ಅಂತ ಹೇಳಿದ್ದಾರೆ ನನ್ನನ್ನು ಟ್ವಿಟರ್ನಲ್ಲಿ ಭಾಳ ಸೀರಿಯಸ್ ಆಫ್ ಟ್ವೀಟ್ಗಳನ್ನು ಮಾಡಿ ಆರ್ ಎಸ್ ಎಸ್ ಎರಡು ಸಾವಿರದ ಎರಡಕ್ಕಿಂತ ಮೊದಲು ತನ್ನ ಮುಖ್ಯ ಕಚೇರಿಯ ಮೇಲೆ ಭಾರತದ ತ್ರಿವರ್ಣ ಧ್ವಜವನ್ನು ಹಾರಿಸಿತ್ತ ಅಂತನೂ ಕೂಡ ಪ್ರಿಯಾಂಕಾ ಖರ್ಗೆ ಅವರು ಹೇಳ್ತಾನೇ ಇದ್ದಾರೆ ಅವರಲ್ಲಿ ಟ್ವೀಟ್ಗಳು ಹಿಂದೆ ಒಂದು ಬರ್ತಾನೇ ಇದ್ದಾವೆ ಈ ಮೂರು ಮೂರು ತಿಂಗಳಿಗೆ ಒಂದು ಸರಿ ಆರ್ ಎಸ್ ಎಸ್ನ ಬಯ್ಯುವಂಥದ್ದು ಈ ಪ್ರಿಯಾಂಕಾ ಖರ್ಗೆ ಅವರಿಗೆ ತಮ್ಮ ಅಸ್ತಿತ್ವವನ್ನು ಸಾಬೀತುಪಡಿಸಿಕೊಳ್ಳುವಂತಹ ಒಂದು ಅಭ್ಯಾಸ ಆಗೋಗ್ಬಿಟ್ಟಿದೆ ಆದರೆ ಪ್ರಿಯಾಂಕಾ ಖರ್ಗೆ ಅವರ ಈ ಒಂದು ಹುಚ್ಚು ಈ ಗೀಳು ಈ ಚಾಳಿ ಇದೆಯಲ್ಲ ಇದಕ್ಕೆ ಖಂಡಿತ ಯಾವುದೇ ಮದ್ದಿಲ್ಲ ಇದಕ್ಕೆ ಏನು ಯಾರು ಚಿಕಿತ್ಸೆ ಕೊಡೋಕ್ಕಾಗಲ್ಲ ಇದು ಅನ್ನಿಸ್ಬಿಟ್ಟಿದೆ ನನಗಂತೂ ಯಾಕಂದರೆ ಆ ವ್ಯಕ್ತಿಯ ಎಲ್ಲ ಟ್ವೀಟ್ಗಳಿರ್ಬೋದು ಆತನ ಹೇಳಿಕೆ ಇರ್ಬೋದು ಪ್ರತಿಯೊಂದಕ್ಕೂ ಕೂಡ ಕೌಂಟ್ರ್ ಕೊಟ್ಟು ಕೊಟ್ಟು ನಮಗೂ ಸುಸ್ತಾಗಿ ಹೋಗ್ಬಿಟ್ಟಿದೆ ಯಾಕೆಂತಂದರೆ ಆ ವ್ಯಕ್ತಿಗೆ ಒಂಥರ ಎಮ್ ಎಮ್ ಐ ಮೇಲೆ ಮಳೆ ಹುಯ್ದಂಗೆ ಆಗೋಗಿದೆ ಅದೇನೋ ಒಂದು ಹಿರ್ಕೊಳ್ಳೋಲ್ಲ ನೋಡಿ ಹಾಗಾಗಿ ಏನೇ ಬುದ್ಧಿ ಹೇಳಿದ್ರು ಕೂಡ ಪಿ ಯು ಸಿ ಫೇಲ್ ಆಗಿ ಯಾವುದೋ ಆ್ಯನಿಮೇಷನಲ್ಲಿ ಯಾವುದೋ ಸರ್ಟಿಫಿಕೇಟ್ ಇಟ್ಕೊಂಡಿರೋಂಥ ವ್ಯಕ್ತಿಗೆ ಎಲ್ಲ ಅರ್ಥ ಆಗುತ್ತೆ ಆತನಿಗೆ ಏನಾಗಿದೆ ಅಂತಂದರೆ ಇತ್ತೀಚೆಗೆ ಅನಲೆಟಿಕ್ಸ್ ಇಂಡಿಯಾ ಮ್ಯಾಗ್ಝಿನ್ ಅಂತ ಹೇಳ್ಬಿಟ್ಟು ಯಾವುದೋ ಹೆಸರು ಕೇಳೋದು ಒಂದು ಮ್ಯಾಗ್ಝಿನ್ನು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಲ್ಲಿ ಹಂಡ್ರೆಡ್ ಮೋಸ್ಟ್ ಇನ್ಫ್ಲೂಯೆನ್ಷಿಯಲ್ ಪರ್ಸನಲ್ಲಿ ಟಾಪ್ ಟೆನ್ನಲ್ಲಿ ಪ್ರಿಯಾಂಕಾ ಖರ್ಗೆ ಟಾಪ್ ನೈನ್ ಬಂದುಬಿಟ್ಟಿದ್ದಾರೆ ಅಂತೇಳಿ ಯಾವುದೋ ಅಡ್ವರ್ಟೈಸ್ಮೆಂಟ್ ಇಸ್ಕೊಂಡ್ಬಿಟ್ಟು ಇವರಿಗೆ ಒಂಬತ್ತನೇ ಪ್ಲೇಸನ್ನು ಕೊಟ್ಬಿಟ್ಟಿದೆ ಅದಾದ ನಂತರ ಇವ್ರಿಗೆ ಹುಚ್ಚಿನ್ನೂ ಕೂಡ ಜಾಸ್ತಿ ಆಗೋಗ್ಬಿಟ್ಟಿದೆ ಇನ್ನು ತಡಿಯೋಕ್ಕಾಗಲ್ಲ ಅಂತ ಅನ್ಸ್ಬಿಟ್ಟಿದೆ ಯಾಕೆಂತಂದರೆ ಈ ಪ್ರಚಾರದ ಗೀಳು ಬಂದಾಗ ನಾನು ಮಾತಾಡಿದ್ದನ್ನೆಲ್ಲ ಮಂತ್ರಿಯನ್ನು ಕಾರಣ ಪ್ರಕಟ ಮಾಡ್ತಿದ್ದಾರೆ ಅದರಲ್ಲಿ ಸತ್ವ ಇರಬೇಕು ಅಂತಿಲ್ಲ ಅದರಲ್ಲಿ ಹುರುಳು ಇರಬೇಕು ಅಂತಿಲ್ಲ ಮೀಡಿಯಾದವರು ಯಾರು ಹಿಂಗೆ ಮಾತಾಡಿದ್ರು ಕೂಡ ಪ್ರಕಟವನ್ನು ಮಾಡ್ತಾರೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳ್ದಲೇ ತಾನೇನೋ ಮಾತಾಡ್ತಿದ್ದೀನಿ ಮೋಸ್ಟ್ ಇನ್ಫ್ಲುಯೆನ್ಷಿಯಲ್ ಪರ್ಸನ್ ಆಗಿದ್ದೀನಿ ಅಂತ ಅವ್ರು ಭಾವಿಸ್ಬಿಟ್ಟಿದ್ದಾರೆ ಆದರೆ ಪ್ರಿಯಾಂಕಾ ಖರ್ಗೆ ಅವರೇ ನೀವು ಇನ್ಫ್ಲೂಯೆನ್ಷಿಯಲ್ ಪರ್ಸನ್ ಆಗಿಲ್ಲ ನೀವು ಕೂಗುಮಾರಿ ಆಗಿಬಿಟ್ಟಿದಿರಿ ಅಷ್ಟೇ ನಾನು ಹಿಂದೆನೂ ಕೂಡ ನಿಮಗೆ ಹೇಳಿದ್ದೆ ಯಾವ ನೆಹರು ಅವರ ಮರಿಮಗಳ ಹೆಸರನ್ನು ನೀವು ಇಟ್ಕೊಂಡಿದ್ದೀರಲ್ಲ ಆ ನೆಹರು ಕೈಲೇ ಆರ್ ಎಸ್ ಎಸ್ನ ಬ್ಯಾನ್ ಮಾಡೋಕ್ಕಾಗಲಿಲ್ಲ ನೆಹರು ಮಗಳು ಇಂದಿರಾ ಗಾಂಧಿ ಆಗಲಿಲ್ಲ ಇಂದಿರಾ ಗಾಂಧಿ ಮಗ ರಾಜೀವ್ ಗಾಂಧಿ ಆಗಲಿಲ್ಲ ಇನ್ನು ರಾಜೀವ್ ಗಾಂಧಿಯ ಮಗಳ ಹೆಸರನ್ನು ಇಟ್ಕೊಂಡಿರುವಂಥ ನಿಮ್ಮ ಆಗುತ್ತಾ ಸಾರ್ ನಿಮ್ಮ ಕೈಲಿ ಆಗುತ್ತಾ ನಿಮ್ಮ ತಂದೆನೂ ಕೂಡ ಈ ರಾಜ್ಯದಲ್ಲಿ ಗೃಹ ಸಚಿವರಾಗಿದ್ದರು ಆ ಸಂದರ್ಭದಲ್ಲಿ ಕೋಲಾರದ ಹತ್ರ ಕಂಬಾಲಪ್ಪಲ್ಲಿ ಘಟನೆ ನಡೀತು ದಲಿತರನ್ನ ಸುಟ್ಟು ಹಾಕಿದರು ಆದರೂ ಆ ದಲಿತರಿಗೆ ನ್ಯಾಯ ಕೊಡಿಸೋಕ್ಕೆ ನಿಮ್ಮ ಅಪ್ಪನ ಕೈಲೂ ಆಗಲಿಲ್ಲ ಇನ್ನು ನೀವೇನು ಮಾಡ್ತೀರಿ ಕಳೆದ ನಲವತ್ತೈದು ವರ್ಷಗಳಿಂದ ಕಲಬುರಗಿಯನ್ನು ಕೊಚ್ಚೆ ಮಾಡಿರೋರು ನೀವು ಅಪ್ಪ ಮಗಳು ಮಗ ನೀವು ಆ ಒಂದು ಊರನ್ನೇ ಉದ್ಧಾರ ಮಾಡಲಿಕ್ಕಾಗ್ದಂಥ ವ್ಯಕ್ತಿ ಜಗತ್ತಿನ ಎಲ್ಲ ವಿಚಾರಗಳ ಬಗ್ಗೆ ಮಾತಾಡ್ತಿದ್ದೀರಿ ನಿಮಗೆ ಮೀಡಿಯಾದವರು ನಿಮ್ಮನ್ನೊಬ್ಬರು ಕೂಗುಮಾರಿ ಆಗಿ ಅಷ್ಟೇ ನೋಡುತ್ತೆ ಹೊರತು ನಿಮಗೆ ಯಾವುದೇ ನಿಮಗೆ ಮನ್ನಣೆಯನ್ನು ಕೊಡಲ್ಲ ಅವರು ಒಂದು ಸುದ್ದಿ ಬೇಕು ಅದಕ್ಕೋಸ್ಕರ ತಗೊಳ್ತಾ ಇದ್ದಾರೆ ಅಷ್ಟೇ ಪ ಪ್ರಿಯಾಂಕಾ ಖರ್ಗೆ ನೀವು ಇನ್ಫ್ಲೂಯೆನ್ಷಿಯಲ್ ಪರ್ಸನ್ ಅಲ್ಲ ಆದ್ರೆ ನಾನು ನಿಮಗೆ ಹೇಳ್ತೀನಿ ನೀವು ಯಾವಾಗಲೂ ಕೂಡ ಅಂಬೇಡ್ಕರ್ ಸಂವಿಧಾನ ಇಬ್ಬ ಕಾನೂನು ಸುವ್ಯವಸ್ಥೆ ಎಲ್ಲ ಬ ಬಾಬಾ ಸಾಹೇಬರು ಎಲ್ಲರ ಬಗ್ಗೆ ಮಾತಾಡ್ತಿರಲ್ಲ ಪ್ರಿಯಾಂಕಾ ಖರ್ಗೆ ಮೊನ್ನೆ ಮೈಸೂರಿನಲ್ಲಿ ಹಕ್ಕಿ ಪಿಕ್ಕಿ ಜನಾಂಗಕ್ಕೆ ಸೇರಿದಂಥ ಒಂಬತ್ತು ವರ್ಷದ ಬಾಲಕಿ ಮೇಲೆ ಅತ್ಯಾಚಾರ ಕೊಗ್ಗೊಲೆ ನೀವು ಯಾರು ಪತ್ರ ಬರ್ತಿರಲ್ಲ ಸಿದ್ದರಾಮಯ್ಯವ್ರ ಮೂಗಿನ ಕೆಳಗಡೆ ನಡೀತಲ್ಲ ಒಂದು ಧ್ವನಿ ಎತ್ತಿದ್ರಾ ಸರ್ ಆ ಹಕ್ಕಿ ಪಿಕ್ಕಿ ಜನಾಂಗಕ್ಕೆ ಸೇರಿದಂತಹ ಆ ಬಾಲಕಿ ಕೂಡ ದಲಿತ ಸಮಾಜಕ್ಕೆ ಸೇರಿದವಳಲ್ವಾ ಆಕೆಯ ಬಗ್ಗೆ ಒಂದು ಮಾತಾಡಿದ್ದೀರಾ ಸರ್ ನೀವು ಆಕೆಗೆ ಏನಾದರೂ ಒಂದು ನ್ಯಾಯ ಕೊಡಬೇಕು ಅಂತ ನೀವು ಹೊರಟ್ರ ಇಲ್ಲಿ ಬಂದು ಮೈಸೂರಿಗೆ ಬಂದು ಒಂದು ಮೀಟಿಂಗ್ ತೊಗೊಳ್ಳಿ ಅಂತ ಹೇಳಿ ಸಿದ್ದರಾಮಯ್ಯವ್ರಿಗಾರು ಮನವಿ ಮಾಡಿಕೊಂಡ್ರ ಅಥವಾ ಸ್ವತಃ ನೀವಾದರೂ ಬಂದ್ರೆ ಆಕೆಗೆ ಒಂದು ಸಣ್ಣ ಪರಿಹಾರ ಕೊಡಬೇಕು ಅಂತಲೇ ನಿಮಗೆ ಯಾವ ಥರ ಯೋಚನೆ ಆಯಿತಾ ಅದ್ರ ಬಗ್ಗೆ ಯಾವ ಥರ ಮಾತಾಡಿದ್ದೀರಾ ಸರ್ ಸರ್ ಆಕೆಯ ಕುಟುಂಬ ಗುಲ್ಬರ್ಗದಲ್ಲಿರೋರು ಹಬ್ಬ ಹರಿದಿನ ಬಂತು ಅಂದರೆ ಮುಂಬೈಗೆ ಹೋಗ್ತಾರಂತೆ ಡೆಲ್ಲಿಗೆ ಹೋಗ್ತಾರಂತೆ ನಾರ್ತ್ ಇಂಡಿಯಾಕ್ಕೆ ಹೋಗ್ತಾರಂತೆ ದಸರಾ ಬಂತು ಅಂದರೆ ಮೈಸೂರಿಗೆ ಹೋಗ್ತಾರಂತೆ ನಮ್ಮ ಕೈಲಿ ಆಧಾರ್ ಕಾರ್ಡ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಆಕೆಯ ಕುಟುಂಬದವರು ಸರ್ ಒಂದು ದಿನನಾದರೂ ತಿರುಗಿ ನೋಡಿದ್ರೆ ಸರ್ ಅವರಿಗೆ ನಿಮ್ಮ ಕ್ಷೇತ್ರದಲ್ಲಿ ಇರೋರಿಗೆ ಆಧಾರ್ ಕೋಡ್ಸ ಕೊಡೋದಕ್ಕೂ ನಿಮ್ಮ ಹತ್ರ ಯೋಗ್ಯತೆ ಇಲ್ಲ ನೀವು ಬಂದು ಆರ್ ಎಸ್ ಎಸ್ ಬಗ್ಗೆ ರಾಷ್ಟ್ರ ಸೇವೆಯ ಬಗ್ಗೆ ಸಂವಿಧಾನದ ಬಗ್ಗೆ ಮಾತಾಡ್ತಿರಲ್ಲ ಬಾಬಾ ಸಾಹೇಬ್ ಸಂವಿಧಾನನೂ ಇಷ್ಟೆಲ್ಲ ಮಾತಾಡೋಂಥರು ನೀವು ಆ ದಲಿತ ಸಮಾಜಕ್ಕೆ ಸೇರಿದಂತಹ ಬಾಲಕಿಗೆ ನ್ಯಾಯ ಕೊಡೋ ವಿಷಯದಲ್ಲಿ ಒಂದು ಸರಿ ನಾನು ಬಾಯಿ ತೆರೆದ್ರೆ ಸರ್ ನೀವು ಸರ್ ನಿಮ್ಮ ನ್ಯಾಯಕ್ಕೆ ಕೂಗುಮಾರಿ ಕರ್ಗೆ ಪೈಸ್ ಪ್ರಿಯಾಂಕ ಅಂತ ಅಶ್ವಥ್ ಅವ್ರು ಕರೆದರು ಅಂತ ತಿಳ್ಕೊಂಡಿದಿರಿ ಸುಮ್ಮನೆ ಯಾರು ಕರೆದಿಲ್ಲ ಸರ್ ಸರ್ ನಿಮ್ಮ ಸರ್ಕಾರ ಬರೋದಕ್ಕಿಂತ ಮೊದಲು ಪಿ ಎಸ್ ಐ ಹಪ್ ಹಗರಣ ಪಿ ಎಸ್ ಐ ಹಗರಣ ಅಂತ ಬಾಯಿ ಪಡ್ಕೊತ ಇದ್ರಿ ನಮ್ಮ ಹತ್ರ ದಾಖಲೆ ಇದೆ ರೆಕಾರ್ಡಿಂಗ್ಸ್ ಇದೆ ಅಂತಂದ್ರಿ ಇದೇ ನೀವು ಬೆಂಗಳೂರಿನಲ್ಲಿ ಕಲಬುರಗಿನಲ್ಲಿ ಪ್ರೆಸ್ ಮೀಟನ್ನು ಮಾಡಿದಿರಿ ಸರ್ ನಿಮ್ಮ ಸರ್ಕಾರ ಬಂದು ಎರಡೂವರೆ ವರ್ಷ ಆಯಿತು ಪಿ ಎಸ್ ಐ ಹಗರಣ ಏನಾಯಿತು ಸರ್ ಬಿಟ್ಕಾಯಿನ್ ಬಗ್ಗೆ ಭಾಳ ನೀವು ಓತಪ್ರೋತವಾಗಿ ಮಾತಾಡ್ತಿದ್ದಂಥ ವ್ಯಕ್ತಿ ಬಿಟ್ಕಾಯಿನ್ ಹಗರಣ ಆರೂವರೆ ಸಾವಿರ ಕೋಟಿ ನುಂಗ ಹಾಕ್ಬಿಟ್ಟಿದ್ದಾರೆ ಅಂತ ಎರಡೂವರೆ ವರ್ಷ ಆಯಿತು ಬಿಟ್ಕಾಯಿನ್ ಹಗರಣ ಏನಾಯಿತು ಸರ್ ಫಾರ್ಟಿ ಪರ್ಸೆಂಟ್ ಸರ್ಕಾರ ಫಾರ್ಟಿ ಪರ್ಸೆಂಟ್ ಸರ್ಕಾರ ಅಂತಂದರೆ ಎನ್ಕ್ವೈರಿನೇ ಮಾಡಲಿಲ್ವಲ್ಲ ಸರ್ ಆ ಎನ್ಕ್ವೈರಿ ಮಾಡ್ತೀವಿ ಯಾವುದೋ ಹಗರಣಗಳು ಬಿ ಜೆ ಪಿ ಸರ್ಕಾರದ ಸಂದರ್ಭದಲ್ಲಿ ನಡೆದಿರುವಂಥ ಹಗರಣಗಳ ಬಗ್ಗೆ ನಾವು ತನಿಖೆ ಅಂತ ಸಮಿತಿ ಮಾಡಿ ಅದನ್ನು ಕೂಡ ಇವತ್ತು ಬರ್ಖಾಸ್ತು ಮಾಡಿರಲ್ಲ ಸರ್ ಯಾಕೆ ಪಿ ಸಿ ಎಮ್ಮು ಪೇ ಸಿ ಎಮ್ ಅಂತಂದರೆ ಅದನ್ನು ಕೂಡ ಪ್ರೂವ್ ಮಾಡೋಕೆ ನಿಮ್ಮ ಕೈಯಲ್ಲಿ ಎರಡೂವರೆ ವರ್ಷ ಆದರೂ ಆಗಿಲ್ಲ ನಿಮ್ಮನ್ನು ಕೂಗುಮಾರಿ ಪೈಲ್ಸ್ ಪ್ರಿಯಾಂಕ ಅಂದಲ್ಲಿ ಹಿಂಗೇನಂತಾರೆ ಸರ್ ನಿಮ್ಮನ್ನು ಕರೆಯೋದು ಈ ಕಾರಣಕ್ಕೋಸ್ಕರ ಸರ್ ನೀವು ಪಂಚಾಯತ್ ರಾಜ್ ಮತ್ತು ಗ್ರಾಮೀಣಾಭಿವೃದ್ಧಿ ಇಲಾಖೆ ಐ ಟಿ ಬಿ ಟಿ ಮಿನಿಸ್ಟರು ಜೈವಿಕ ತಂತ್ರಜ್ಞಾನದ ಖಾತೆ ಸಚಿವರು ನೀವು ಕಲಬುರಗಿಯ ಉಸ್ತುವಾರಿ ಸಚಿವರು ಸರ್ ಎಸ್ ಎಲ್ ಸಿ ರಿಸಲ್ಟ್ ಬಂದರೆ ಪರಿಸ್ಥಿತಿ ಹಾಗಾದ್ರೆ ಸರ್ ನೀವು ಪಿ ಯು ಸಿ ಫೈಲ್ ಆಗಿ ಒಂದು ಸರ್ಟಿಫಿಕೇಟ್ ಇಟ್ಕೊಂಡ್ರೆ ಆನಿಮೇಷನಲ್ಲಿ ನಿಮ್ಮನ್ನು ಐ ಟಿ ಬಿ ಟಿ ಬದಲು ಯಾವುದ್ರಿಗೆ ಆ್ಯನಿಮೇಷನ್ ಇದೆಯಲ್ಲ ಇದಕ್ಕೆ ನಿಮ್ಮನ್ನು ಮಾಡಬೇಕಿತ್ತು ನಿಮ್ಮನ್ನು ನೀವು ಆ ಕಲಬುರಗಿ ಎಸ್ ಎಸ್ ಎಲ್ ಸಿ ರಿಸಲ್ಟಲ್ಲಿ ಲಾಸ್ಟಿಂದ ಫಸ್ಟು ಇಲ್ಲ ಸೆಕೆಂಡು ಪ್ರತಿ ವರ್ಷ ಹಿಂಗಾಗ್ತಿದೆ ನೀವು ಓದಿಲ್ಲ ನಿಮ್ಮ ಕ್ಷೇತ್ರದ ಮಕ್ಕಳು ಓದಲ್ವಲ್ಲ ಸರ್ ನಿಮ್ಮಪ್ಪ ನೀವು ಇಬ್ಬರನ್ನ ನಲವತ್ತೈದು ವರ್ಷದಿಂದ ಇದ್ದೀರಿ ಸರ್ ಏನು ಸರ್ ಮಾಡಿದಿರಿ ನೀವು ಸಚಿವರಾಗಿ ಇಷ್ಟು ಗುರುತರವಾದಂಥ ಎರಡೆರಡು ಇಟ್ಕೊಂಡು ಎಸ್ ಎಸ್ ಎಲ್ ಸಿ ರಿಸಲ್ಟ್ ಬಗ್ಗೆ ಅದನ್ನು ಅದ್ರನ್ನ ಇಂಪ್ರೂವ್ ಮಾಡೋದಕ್ಕೋಸ್ಕರ ಒಂದಾರು ಮೀಟಿಂಗ್ ಕರೆದಿದ್ದೀರಾ ಸರ್ ಏನಾದರೂ ಅದರಿಂದ ಬದಲಾವಣೆ ಆಗಿದೆಯಾ ಮತ್ತು ಏನು ಸರ್ ಮಾತಾಡ್ತೀರಿ ನೀವು ಮೋಸ್ಟ್ ಇನ್ಫ್ಲೂಯೆನ್ಸ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನಿಮ್ಗೆ ಅರ್ಥ ಆಗುತ್ತೆ ಹೋಲಿ ಅದು ಯಾವ್ದಾಗ ಮ್ಯಾಗ್ಝೀನ್ ಅವರಿಗೆ ಅಡ್ವರ್ಟೈಸ್ಮೆಂಟ್ ಕೊಟ್ಬಿಟ್ಟು ನೀವು ಅಲ್ಲಿ ಒಂದು ಒಂಬತ್ತನೇ ಪ್ಲೇಸ್ ಬಂದಿದೆ ಮೋಸ್ಟ್ ಇನ್ಫ್ಲೂಯೆನ್ಷಿಯಲ್ ಪರ್ಸನ್ ಅಂತೇಳಿ ನಮ್ಮ ಮಾದೇಪ ಸರ್ ಅಲ್ಲಿ ಬುಟ್ಟೆ ಕೊಡ್ತಾರೆ ಆ ಭಾಳ ಖುಷಿ ಖುಷಿಯಿಂದ ತೊಳ್ತೀರಿ ಸರ್ ನಿಮ್ಮನ್ನೇ ನೋಡಿ ಪ್ರಭಾವ ಬೀರೋಕ್ಕೂ ಕರ್ಕಶವಾಗಿ ಶಬ್ದ ಮಾಡೋದಕ್ಕೂ ಬಹಳ ವ್ಯತ್ಯಾಸ ಇದೆ ನೀವು ಕರ್ಕಶವಾ ಕರ್ಕಶವಾದಂತಹ ಶಬ್ದವನ್ನು ಧ್ವನಿಯನ್ನು ಮಾಡ್ತಾ ಇರುವಂತಹ ವ್ಯಕ್ತಿ ಅಷ್ಟು ಬಿಟ್ಟರೆ ನೀವು ಇನ್ಫ್ಲೂಯೆನ್ಷಿಯಲ್ ಪರ್ಸನ್ ಅಲ್ಲ ಸರ್ ಜೊತೆಗೆ ನೀವು ಎಲ್ಲ ವಿಷಯದ ಮೊನ್ನೆ ಟ್ಯಾಕ್ಸ್ ಡೆವಲ್ಯೂಷನ್ ಬಗ್ಗೆ ಮಾತಾಡ್ತಿದ್ರಿ ಫೋರ್ಟೀನ್ತ್ ಫೈನಾನ್ಸ್ ಕಮಿಷನ್ ಫಿಫ್ಟೀನ್ತ್ ಫೈನಾನ್ಸ್ ಕಮಿಷನಲ್ಲಿ ಕರ್ನಾಟಕಕ್ಕೆ ಇವಾಗ ಮೂರುವರೆ ಸಾವಿರ ಕೋಟಿ ಬಂದಿದೆ ಉತ್ತರ ಪ್ರದೇಶಕ್ಕೆ ಹದಿನೆಂಟು ಸಾವಿರ ಕೋಟಿಗೆ ಬಂದಿದೆ ಅಂತ ನೀವು ಆ ಒಬ್ಬ ಲಾಡು ಅದಕ್ಕೆ ಆ ಒಂದು ಹಳಸೋಗಿರೋ ಲಾಡು ಅವರಿಬ್ಬರು ಕೂತ್ಕೊಂಡು ಮಾತಾಡ್ತಾನೆ ಇರ್ತಿರಲ್ಲ ಟ್ಯಾಕ್ಸ್ ಡೆವಲ್ಯೂಷನ್ನ ನೀವು ನಾವು ಕರ್ನಾಟಕದಿಂದಲೂ ಕೂಡ ಫೈನಾನ್ಸ್ ಏನೋ ಕಮಿಷನ್ ಇದೆ ಅದಕ್ಕೆ ನಮ್ಮ ಕರ್ನಾಟಕ ರೆಪ್ರೆಸೆಂಟೇಟಿವ್ ಇರ್ತಾರೆ ಕರ್ನಾಟಕದಲ್ಲಿ ಮೀಟಿಂಗ್ಗಳು ಮಾಡ್ತಾರೆ ಆಯಿತು ಫಿ ಫಿಫ್ಟೀನ್ತ್ ಫೈನಾನ್ಸ್ ಕಮಿಷನ್ದು ಆ ಮೀಟಿಂಗ್ ಆದಾಗ ಫಂಡನ್ನು ಯಾವ ಆಧಾರದ ಮೇಲೆ ಅಲೋಕೇಟ್ ಮಾಡಬೇಕು ಅಂತ ಹೋದಾಗ ಅದು ಪಾಪ್ಯುಲೇಷನ್ ಆಧಾರದ ಮೇಲೆ ಬ್ಯಾಕ್ವರ್ಡ್ನೆಸ್ನ ಆಧಾರದ ಮೇಲೆ ಅಂದರೆ ಹಿಂದುಳುವಿಕೆ ಇದು ಬ ಜನಸಂಖ್ಯೆ ಆಧಾರದ ಮೇಲೆ ಅಲಾಟ್ ಮಾಡ್ತೀವಿ ಅಂದಾಗ ಅಲ್ಲಿ ಧ್ವನಿ ಎತ್ತಬೇಕು ನೀವು ಉತ್ತರ ಪ್ರದೇಶದ ಜನಸಂಖ್ಯೆ ಜಾಸ್ತಿ ಇದೆ ಹಿಂದುಳುವಿಕೆ ಜಾಸ್ತಿ ಇದೆ ಈಗ ಅಭಿವೃದ್ಧಿ ಹೊಂದ್ತಾ ಹಾಗಾಗಿ ಆ ರಾಜ್ಯಗಳಿಗೆ ಜಾಸ್ತಿ ಸಿಗುತ್ತೆ ಇದು ಗೊತ್ತಿದ್ರೂ ಕೂಡ ಇಲ್ಲಿ ಬಂದು ಬೊಬ್ಬೆ ಹೊಡಿತೀರಿ ಓ ಕರ್ನಾಟಕವನ್ನೇ ಮಾಡಿರು ಕರ್ನಾಟಕನೇ ಮಾಡಿರು ಯಾವನಿಗೂ ಗೊತ್ತಿಲ್ಲ ಅಂತ ತಿಳಿದಿದ್ದೀರಾ ಆಮೇಲೆ ನೋಡಿರಿ ಮೊನ್ನೆ ಏನು ಸಾಲ ಎಷ್ಟಾಗಿದೆ ಅಂದರೆ ಸಂತೋಷ್ ಲಾಡ್ ಹೇಳ್ತಾರೆ ಎರಡು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ಅಂತ ಕರ್ನಾಟಕದ ಎಕ್ಸ್ಟರ್ನಲ್ ಡೆಪ್ಟಿ ಈಗ ಚಾರ್ಜ್ಜಿ ಪಿಟಿ ತೆಗೆದು ನೋಡಿ ಸೆವೆನ್ ತರ್ಟಿ ಸಿಕ್ಸ್ ಬಿಲಿಯನ್ ಡಾಲರ್ಸ್ ಇದೆ ಭಾರತದ ಎಕ್ಸ್ಟರ್ನಲ್ ಡೆಪ್ಟು ಭಾರತದ ಎಕ್ಸ್ಟರ್ನಲ್ ಡೆಪ್ಟನ್ನು ಅದನ್ನು ರೂಪಿ ಕನ್ವರ್ಟ್ ಮಾಡಿದರೆ ಒಂದು ಅರವತ್ತೆರಡರಿಂದ ಅರವತ್ತೈದು ಸಾವಿರ ಕೋಟಿ ಆಗುತ್ತೆ ಎರಡು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ಎಲ್ಲಿ ಬರುತ್ತೆ ಲಾಡು ಈ ಲಾಡು ಪ್ರಿಯಾಂಕಾ ಅಲ್ಲೊಬ್ಬ ಯಾರೊಬ್ಬ ಡ್ರೋನ್ ಪ್ರದೀಪ ಅಂತ ಒಬ್ಬ ಇದ್ದಾನೆ ಅಲ್ಲಿ ಇದರಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಇವನು ಇಲ್ಲೊಬ್ಬ ಕೂಗ್ಮಾರಿ ಇಲ್ಲೊಬ್ಬ ಮುಟ್ಟಾಳ ಇದ್ದಾನೆ ಇವರೆಲ್ಲರೂ ಕೂಡ ಪ್ರತಿನಿತ್ಯನೂ ಕೂಡ ಈ ಥರ ಕರ್ಕಶವಾಗಿ ಮಾತಾಡುವಂಥ ಕೂಗುಮಾರಿಗಳು ನೀವು ನೀವು ಇನ್ಫ್ಲೂಯೆನ್ಷಿಯಲ್ ಪರ್ಸನ್ಸ್ ಅಲ್ಲ ನಿಮ್ಮನ್ನು ಆ ಕಾರಣಕ್ಕೋಸ್ಕರನೇ ನಿಮಗೆ ಈ ಥರ ಅಡ್ಡ ಹೆಸರುಗಳನ್ನ ಇಟ್ಕೊಂಡು ಕರಿತಾ ಅಂಥದ್ದು ಪ್ರಿಯಾಂಕ್ ಅವರೇ ಆರ್ ಎಸ್ ಎಸ್ಸನ್ನು ಬ್ಯಾನ್ ಮಾಡೋ ವಿಚಾರ ಬಿಟ್ಬಿಡಿ ನೆಹರು ಕೈಲೇ ಮಾಡೋಕ್ಕ ನೆಹರು ಮುರಿಮಗಳ ಹೆಸರು ಇಟ್ಕೊಂಡಿರುವಂಥ ನಿಮ್ಮ ಕೈಲಲ್ಲಿ ಮಾಡೋಕ್ಕಾಗುತ್ತೆ ನಿಮ್ಮ ಅಪ್ಪನೇ ಗೃಹ ಸಚಿವರಾಗಿದ್ದಾಗ ಕಂಬಾಲಪಲ್ಲಿ ಘಟನೆಯನ್ನು ತಡಿಲಿಕ್ಕಾಗಲಿಲ್ಲ ಅವ್ರಿಗೆ ನ್ಯಾಯ ಕೊಡಿಸೋಕ್ಕಾಗಲಿಲ್ಲ ನೀವೇ ಒಬ್ರು ಸಚಿವರಾಗಿ ಹಕ್ಕಿ ಪಿಕ್ಕಿ ಜನಾಂಗ ಸೇರಿದಂಥ ಒಂಬತ್ತು ವರ್ಷದ ಬಾಲಕಿಗೆ ನ್ಯಾಯ ಕೊಡೋಕ್ಕೆ ನಿಮ್ಗೆಲ್ಲಾಗಿಲ್ಲ ಇನ್ನು ಸುಮ್ಮನೆ ದಿನ ನಾನು ಬದುಕಿದ್ದೀನಿ ಬದುಕಿದ್ದೀನಿ ಅಂತ ತೋರಿಸೋದಕ್ಕೆ ಈ ಥರ ಕರ್ಕಶವಾಗಿ ಇರಬೇಡಿ ಈಗ ಎರಡೂವರೆ ವರ್ಷ ಆಯ್ತಲ್ಲ ಎರಡೂವರೆ ವರ್ಷದಲ್ಲಿ ಏನು ಕಡೆ ದಬ್ಬಾಕಿದ್ದೀನಿ ಅಂತ ಹೇಳಿ ನೀವೊಂದು ಪ್ರೆಸ್ಮೆಂಟ್ ಗ್ರಾಮೀಣ ಗ್ರಾಮೀಣಾಭಿವೃದ್ಧಿ ಇಲಾಖೆ ಇದೆ ಅಲ್ಲಿ ನೋಡ್ರಿ ಶಾಲೆ ಮಕ್ಕಳಿಗೆಲ್ಲರೂ ಕೂಡ ಅವರ ಕೈಗೆ ಬುಟ್ಟಿ ಕೊಟ್ಬಿಟ್ಟು ಅವ್ರನ್ನ ಮ್ಯಾಂಡೇಸ್ ಅಂತ ಕ್ರಿಯೇಟ್ ಮಾಡಿ ಅವರ ಹೆಸರಿನಲ್ಲಿ ದುಡ್ಡು ಹೊಡಿತಾ ಇದ್ದಾರೆ ಒಂದು ಅಭಿವೃದ್ಧಿ ಕಾರ್ಯ ಆಗಲಿಲ್ಲ ಅದ್ರ ಬಗ್ಗೆ ಮಾತಾಡಲಿಲ್ಲ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಎಲ್ಲಿ ಏನಾದ್ರು ಮಾಡಿದಿರ ಸರ್ ನೀವು ಏನೂ ಮಾಡಲಿಲ್ಲ ನೀವು ಹಾಗೆ ಐ ಟಿ ಬಿ ಟಿನಲ್ಲಿ ಮೊನ್ನೆ ಬ್ಲಾಕ್ ಬಕ್ ಕಂಪನಿಯವರು ರೋಡ್ ಕಿತ್ತೋಗಿದೆ ನಾವು ಬೇರೆ ಕಡೆಗೆ ಶಿಫ್ಟ್ ಮಾಡಬೇಕಾಗುತ್ತೆ ಅಂತ ಯೋಚನೆ ಮಾಡಿದರೆ ಡಿ ಕೆ ಶಿವಕುಮಾರ್ ಧಮಕಿ ಆಗ್ತಾರೆ ನೀವು ಒಬ್ಬ ಐ ಟಿ ಬಿ ಟಿ ಸಚಿವರಾಗಿ ಒಂದು ಮಾತಾಡಿದಿರ ಸರ್ ಕಂಪ್ನಿಗಳಿಗೆ ಒಳ್ಳೆ ರಸ್ತೆ ಮಾಡ್ಕೊಡ್ತೀವಿ ದಯವಿಟ್ಟು ಮಳೆ ಜಾಸ್ತಿ ಆಗಿದೆ ನಾವು ಬೇಗ ಟಾರ್ ಹಾಕ್ಕೊಡ್ತೀವಿ ಅಂತ ಒಂದು ಮಾತಾಡ್ಬೋದಿತ್ತು ಅದ್ರ ಬಗ್ಗೆ ಮಾತಾಡಲಿಲ್ಲ ಮತ್ತು ಯಾವ್ದು ಸರ್ ನಿಮ್ಮದು ಅದು ಯಾರು ನಿಮಗೆ ನಿಮ್ಮ ಮೋಸ್ಟ್ ಇನ್ಫ್ಲೂಯೇನ್ಷಿಯಲ್ ಪರ್ಸನ್ ಅಂತ ನಿಮಗೆ ಕೊಟ್ಟಿರೋಂಥ ಯಾವ ಒಳ್ಳೆ ವಿಚಾರ ಬಗ್ಗೆ ಮಾತಾಡಲ್ಲ ಇಲ್ಲಿವರೆಗೂ ಪ್ರಿಯಾಂಕಾ ಖರ್ಗೆ ಅವರ ಖಾತೆಯ ಬಗ್ಗೆ ಅವ್ರು ಮಾಡಿದ ಘನಕಾರ್ಯದ ಬಗ್ಗೆ ಒಂದೇ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ ತಮ್ಮ ಸಾಧನೆಗೆ ತಾವೇ ಬೆಂತಟ್ಕೊಳ್ಳಿ ಬೇಡ ಅಂತ ಹೇಳಲ್ಲ ಮಾಡಿರೋದು ಯಾವ್ದಾರು ನೋಡಿದ್ದೀರಾ ನೀವು ಯಾವುದೂ ಮಾಡಲಿಲ್ಲ ಬೆಂಗಳೂರಿನ ಗುಂಡಿ ಬೆಂಗಳೂರು ಅಂತ ಹೇಳಿ ಇಡೀ ಊರು ಮಂದಿ ಎಲ್ಲ ಉಗಿತಾ ಇದ್ದಾರೆ ಬೆಂಗಳೂರಿಂದಲೇ ಐ ಟಿ ಸೆಕ್ಟ್ರು ಹದಿನಾಲ್ಕು ಲಕ್ಷ ನಮ್ಮ ಐ ಟಿ ಎಂಪ್ಲಾಯೀಸ್ ಇದ್ದಾರೆ ಅವ್ರಿಗೆ ಏನಾದರೂ ಮಾಡಿದ್ರೆ ಸರ್ ಅವರಿಗೆ ಓಡಾಡಕ್ಕೆ ರಸ್ತೆಯೂ ಕೊಡ್ಬೋದಿತ್ತಲ್ಲ ಸರ್ ಅದ್ರ ಬಗ್ಗೆ ಮಾತಾಡಲ್ಲ ಆಮೇಲೆ ನಮ್ಮ ಸರ್ಕಾರ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ನಮ್ಮ ಸರ್ಕಾರ ಬಜೆಟನ್ನು ಮಂಡಿಸಿದಾಗ ಕರ್ನಾಟಕದ ಬಜೆಟ್ಟು ಇಪ್ಪತ್ತೊಂದು ಸಾವಿರ ಕೋಟಿ ರೂಪಾಯಿ ಸರ್ಪ್ಲಸ್ ಬಜೆಟನ್ನು ಮಂಡಿಸಿದ್ದು ಸಿದ್ದರಾಮಯ್ಯವ್ರು ಬಂದಾದಮೇಲೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಿಂದ ಡೆಫಿಸಿಟ್ ಬಜೆಟನ್ನು ಮಂಡಿಸ್ತಾ ಇದ್ದಾರೆ ಕೊರತೆ ಬಜೆಟನ್ನು ಮಂಡಿಸ್ತಾ ಇದ್ದಾರೆ ವಿಶ್ವವಿಖ್ಯಾತ ಅರ್ಥಶಾಸ್ತ್ರಜ್ಞರು ಹದಿನಾರು ಹದಿನೇಳು ಬಜೆಟನ್ನು ಮಂಡಿಸಿರೋರು ಮಾತಾಡಿ ಸರ್ ಅಲ್ಲಿ ಹೋಗಿ ಬರೀ ಯಾವುದೋ ಟ್ಯಾಕ್ಸ್ ರೆವಲ್ಯೂಷನ್ ಅಂತ ಇದು ಸುಮ್ಮನೆ ಸುಖ ಸುಮ್ಮನೆ ದಿನ ಕೂಗೋದು ಕೂಗೋದು ಒಂದು ದಿನನಾದರೂ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ ನೀವೆಂಥ ಅಭಿವೃದ್ಧಿ ಬಗ್ಗೆ ನಿಮಗೆ ಚಿಂತನೆ ಇಲ್ಲ ಬರೀ ಎಲ್ಲರಿಗೂ ನಿಮ್ಗೆ ಆಗಬೇಕು ನಿಮ್ಮ ಜಾತಿಯವ್ರಂಥ ಒಂದು ಮೇಲ್ಗಡೆ ಕೂರಿಸ್ಕೋಬೇಕು ಇನ್ನು ನಂತರ ಇನ್ಯಾರಿಗಾರ ಒಂದು ಸ್ವಲ್ಪ ಅವರಿಗೆ ಮೂಗಿಗೆ ತುಪ್ಪ ಅವ್ರ ಕೆಲಸ ಮಾಡಬೇಕು ಇದು ಬಿಟ್ಟರೆ ಸಮಾಜವಾದಿ ಅಂತ ಬಾಯಲ್ಲಿ ಇಟ್ಕೊಂಡು ಮಜಾವಾದಿ ಥರ ಇರೋದು ಬಿಟ್ಟರೆ ನೀವೇನು ಮಾಡೋಲ್ಲ ನಿಮಗೆ ವಿಷನ್ ಅನ್ನೋದೇ ಇಲ್ಲ ಆ ಎಸ್ ಎಮ್ ಕೃಷ್ಣ ಅವರಂತಹ ವ್ಯಕ್ತಿನ ಕೊಟ್ಟಂಥ ಕಾಂಗ್ರೆಸ್ ಆ ಪಕ್ಷಕ್ಕೆ ಹೋದ್ರೂ ಕೂಡ ನಿಮಗೇನು ವಿಷನ್ ಅನ್ನೋದು ದೂರದೃಷ್ಟಿ ಅನ್ನೋದಿಲ್ಲ ಅಟ್ಲೀಸ್ಟು ಎಲ್ಲ ಸೋಷಿಯಲ್ ಮೀಡ್ಯಾದಲ್ಲಿ ಹೇಳ್ತಿದ್ರೆ ಗುಂಡಿ ಮುಚ್ಚಕ್ಕೆಂತೂ ನಿಮ್ಮ ಕೈಲಾಗಲಿಲ್ಲ ಈ ಪ್ರಿಯಾಂಕ ಅವನು ಯಾರ ಡ್ರೋನ್ ಪ ಪ್ರದೀಪ ಅವನು ಇನ್ನೊಬ್ಬ ಇಲ್ಲಿರುವಂಥರು ಯಾರೊಬ್ಬ ಲುಚ್ಚ ಒಬ್ಬ ಇದಾನೊಬ್ಬ ವಕ್ತಾರ ಅವನು ಆವಾಗ ಲಾಡು ಬರೀ ಮೈನಿಂಗಲ್ಲಿ ದುಡ್ಡು ಹೊಡೆಯುವಂಥದ್ದು ಅಷ್ಟೇ ಆರೋಗ್ಯದ ಕಿಟ್ ಕೊಡ್ತೀವಿ ಅಂತ ಒಂಬೈನೂರ ಐವತ್ತ್ಮೂರು ರೂಪಾಯಿ ಕಿಟ್ಟಿನ ಎರಡು ಸಾವಿರದ ಆರುನೂರು ರೂಪಾಯಿ ತಿನ್ಕೊಂಡಿದ್ದಾನೆ ಅವ್ನಿರ್ಬೋದು ಈಗ ಇ ಎಸ್ ಐ ಸೊಸೈಟಿ ಮಾಡ್ತೀವಿ ಅಂತ ಹೇಳಿಬಿಟ್ಟು ಈ ಅಲ್ಲಿಗೆ ಮೂರು ಸಾವಿರದ ಆರುನೂರು ಜನ ಸ್ಟಾಫು ಬೇಕು ಅಲ್ಲಿ ಸಾವಿರದ ಇನ್ನೂರು ಇರುವಂಥದ್ದು ರಿಕ್ರೂಟ್ಮೆಂಟೇ ಮಾಡಿದಲ್ಲಿ ದುಡ್ಡು ಹೊಡೆಯಕ್ಕೆ ಹೋಗ್ತಾರಂಥ ವ್ಯಕ್ತಿ ಕನಿಷ್ಠ ಇವ್ರದ್ದು ಬಾಯಾರೂ ಮುಚ್ಚಿ ಸರ್ ಸಿದ್ದರಾಮಯ್ಯ ಸಾಬ್ರೆ